ಸ್ನೇಹಿತರೆ ಎಲ್ರಿಗೂ ಕೂಡ ನಮಸ್ತೆ. ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರ, ಹೊಸಳ್ಳಿ ಕ್ಯಾಂಪ್, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು, ಗಂಗಾವತಿ ಮುಖ್ಯ ರಸ್ತೆ, ನೀರಿನ ಟ್ಯಾಂಕ್ ಹತ್ರ ನಮ್ಮ ಒಂದು ಆಯುರ್ವೇದ ಕೇಂದ್ರ ಇರುತ್ತೆ. ಸೊ ಗುಣಪಡಿಸಲಾಗದ ಸರ್ವ ರೋಗಗಳಿಗೆ ಯೋಗ ಮತ್ತು ಆಯುರ್ವೇದದಲ್ಲಿ ಪರಿಹಾರದಲ್ಲಿದೆ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತು ಎಷ್ಟೋ ರೋಗಗಳನ್ನು ಇವತ್ತು ಹೊರಗಡೆ ಇವತ್ತು ಔಷಧಿ ಉಪಚಾರದಿಂದ ಗುಣ ಮಾಡಲಾರ್ದು, ಇವತ್ತು ಆಯುರ್ವೇದದ ಔಷಧಿ ಮುಖಾಂತರ ಜೊತೆಗೆ ಇವತ್ತು ಯೋಗ ಮಾಡೋದ್ರಿಂದ ಯೋಗ the best medicine ಸ್ನೇಹಿತರೆ. ಸೊ ಪ್ರತಿಯೊಬ್ಬರು ಇವತ್ತು ಔಷಧಿ ಕಡೆ, ಅಲೋಪತಿ ಈ ಥರ ಬೇರೆ ಔಷಧಿ ಕಡೆ ಮುಖ ಮಾಡೋ ಮುಖ ಮಾಡೋದಕ್ಕಿಂತ ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟಗಳು ಸಮಸ್ಯೆಗಳಿರುತ್ತೆ. ಸೊ ಅಂಥ ಒಂದು ಸಮಸ್ಯೆಗಳಿಗೆ ಈ ಯೋಗದ ಮುಖಾಂತರ ಪರಿಹಾರ ಮಾಡ್ಕೋಬೋದು. ಹಾಗಾಗಿ ಇವತ್ತು ನಾನು ಒಂದು ಯೋಗದ ಬಗ್ಗೆ ಇವತ್ತು ನಾನು ನಿಮ್ಗೆ ಮಾಹಿತಿ ಕೊಡಲಿಕ್ಕಿದ್ದೇನೆ. ಸೊ ಇದು ಅದ್ಭುತ ಒಂದು ಯೋಗ, ಇದಕ್ಕೆ ಈ ಒಂದು ಒಂದು ನಾ ಪ್ರಾಣಾಯಾಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ ಹೆಸರು ಬಂದರು ಭ್ರಾಮರಿ ಪ್ರಾಣಾಯಾಮ. ಇವತ್ತು ನಾವು ಪ್ರಾಕ್ಟೀಸ್ ಮಾಡೋಣ ಭ್ರಾಮರಿ ಪ್ರಾಣಾಯಾಮನ ಇವತ್ತು ನಾವು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಹೊರಟಿದ್ದೇನೆ ಸ್ನೇಹಿತರೆ. ಸೊ ಹಾಗೆ ಇದನ್ನು ಮಾಡ್ತಕ್ಕಂಥ ವಿಧಾನ ಹೇಗೆ? ಸೊ ಮಾಡ್ಬೇಕಾದ್ರೆ ನಿಮ್ಮ ಭ್ರಾಮರಿ ಪ್ರಾಣಾಯಾಮ ಮಾಡ್ಬೇಕಾದ್ರೆ ನಿಮ್ಮ ಎರಡೂ ಕೈಗಳನ್ನು ಸೊ ಈ ಥರ ಕಣ್ಣಿಗೆ ಹೊತ್ತುಕೊಂಡು ಸೊ ಒಳಗಡೆಯಿಂದ ಉಸಿರನ್ನು ನಿಧಾನವಾಗಿ ಒಳಗಡೆ ಎಳೆದುಕೊಂಡು ಹೊರಗಡೆ ಬಿಡ್ಬೇಕಾದ್ರೆ ಗಂಟಿಲಿನ ನಾದ ನಾದದ ಮುಖಾಂತರ ಓಂಕಾರವನ್ನು ಹೇಳುತ್ತಾ ನೀವು ಭ್ರಾಮರಿ ಪ್ರಾಣಾಯಾಮವನ್ನು ಮಾಡಬೇಕು ಸ್ನೇಹಿತರೆ. ಸೊ ಈ ಥರ ಎರಡೂ ಕೈಗಳನ್ನು ನಿಮ್ಮ ಕಿವಿಗೆ ಅಂಟಿಸಿಕೊಳ್ಳಿ. ಅದೇ ಥರ ಈ ಕಡೆ ಕಿವಿಗೂ ಎರಡೂ ಕೈಗಳನ್ನು ಮುಚ್ಚಿ, ಕಿವಿಗಳನ್ನು ಮುಚ್ಚಿ ಕಣ್ಣಿನ ಮೇಲ್ಭಾಗವನ್ನು ಮುಚ್ಚುತ್ತಾ ಸತತ ಸ್ನೇಹಿತರೆ ಈ ಥರ ಸತತ ಸೊ ಐದರಿಂದ ಹತ್ತು ನಿಮಿಷ ಒಂದು ಭ್ರಾಮರಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಲಾಭಗಳಿದೆ. ವಿಶೇಷವಾಗಿ ಹೆಣ್ಣುಮಕ್ಕಳು ಇವತ್ತು ಲೇಡೀಸ್ ಸ್ತ್ರೀಯರು ಸೊ ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇವತ್ತು ಎಷ್ಟೋ ಜನಕ್ಕೆ ಗಂಟಲುಗಳಿಗೆ ಅಂತ ನಾವು ಹೇಳ್ತೀವಿ, ಥೈರಾಯ್ಡ್ ಸಮಸ್ಯೆ ತೆಗೆದು ಹೋಗ್ತಾ ಇರುತ್ತೆ. ಇಂಥ ಒಂದು ಥೈರಾಯ್ಡ್ ಸಮಸ್ಯೆ ಕೂಡ ನೀವೇನಾದರೂ ಈ ಯೋಗ ಯೋಗಾಭ್ಯಾಸವನ್ನು ಸರಿಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ಈ ಯೋಗಾಭ್ಯಾಸ ಸರಿಸುಮಾರು ಬೆಳಗ್ಗೆ ಟೈಮಲ್ಲಿ ನೀವು ಮಾಡಿದ್ದೆ ಆದರೆ ನಿಮ್ಮ ಒಂದು ಥೈರಾಯ್ಡ್ ಸಮಸ್ಯೆ ಕೂಡ ಕ್ಲಿಯರ್ ಆಗ್ತಕ್ಕಂಥ ಸಾಧ್ಯತೆ ಈ ಒಂದು.
ಭ್ರಾಮರಿ ಪ್ರಾಣಾಯಾಮ ಅಂತಿದೆ. ವಿಶೇಷವಾಗಿ ಇವತ್ತು ನಿಶ್ವಾಸ ಉಚ್ಛ್ವಾಸ ಸಮಸ್ಯೆ ಇರುತ್ತೆ ಕೆಲವರಿಗೆ, ಉಸಿರಿನಲ್ಲಿ ಏರಿಳಿತ ಆಗ್ತಾ ಇರ್ತದೆ. ಆಮೇಲೆ ರೆಸ್ಪಿರೇಟರಿ ಸಿಸ್ಟಮ್ ಅಂತ ನಾವು ಕರಿತೀವಿ, ಉಸಿರಾಟ ವ್ಯವಸ್ಥೆ ಏನಿರುತ್ತೆ, ಸೊ ಆ ಒಂದು ವ್ಯವಸ್ಥೆ ಕೂಡ ಇವತ್ತು ಸುಧಾರಣೆ ಆಗ್ತಕ್ಕಂಥದ್ದು. ಜೊತೆಗೆ ಇವತ್ತು ನಮ್ಮ ಇವ ಏನಪ್ಪಾ ಅಂದ್ರೆ ನಮ್ಮ ಗ್ಲ್ಯಾಂಡ್ಸ್ ಅಂತ ನಾವು ಕರಿತೀವಿ, ಆಜ್ಞಾಚಕ್ರ ಅಂತ ನಾವು ಕರಿತೀವಿ. ಸೊ ಆಜ್ಞಾಚಕ್ರ ಎಚ್ಚರವಾಗುತ್ತೆ. ಸೊ ಈ ಒಂದು ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ಇಲ್ಲಿ ಏನು ಪಾಯಿಂಟ್ ಅಂತ ನಾವು ಕರಿತೀವಿ, ಎಲ್ಲರೂ ಇವತ್ತು ನಾವು ತಿಲಕವನ್ನ ಧರಿಸ್ತಕ್ಕಂಥದ್ದು. ಸೊ ಇವತ್ತು ವಿಶೇಷವಾಗಿ ಇವತ್ತು ಲೇಡೀಸ್ ಕುಂಕುಮವನ್ನ ಇವತ್ತು ಮಹಿಳೆಯರು ಧರಿಸ್ತಕ್ಕಂಥದ್ದು. ಸೊ ಒಂದು ಆಜ್ಞಾಚಕ್ರಕ್ಕೆ ಒಂದು ಒಳ್ಳೆ ಎಕ್ಸಸೈಸ್ ಸಿಗುತ್ತೆ, ಆಜ್ಞಾಚಕ್ರ ಎಚ್ಚರಗೊಳ್ಳುತ್ತೆ, ಆಕ್ಟಿವೇಶನ್ ಆಗುತ್ತೆ. ಜೊತೆಗೆ ಇಲ್ಲಿ ನಮ್ಮ ದೇಹದಲ್ಲಿ ವಿಶೇಷವಾಗಿ ಗ್ಲಾಂಡ್ಸ್ ಅಂದ್ರೆ ಇವತ್ತು ಹಾರ್ಮೋನ್ಗಳಿದಾವೆ, ಪಿಟ್ಯುಟರಿ ಗ್ಲಾಂಡ್ಸ್ ಮತ್ತು ಹೈಪೋಥಾಲಮಸ್ ಗ್ರಂಥಿ ಅಂತ ನಾವು ಕರಿತೀವಿ. ಸೊ ಆ ಒಂದು ಪಿಟ್ಯುಟರಿ ಮತ್ತು ಹೈಪೋಥಾಲಮಸ್ ಗ್ರಂಥಿಗಳು ಕೂಡ ಇವತ್ತು ಆಕ್ಟಿವೇಶನ್ ಆಗಿ ತಮ್ಮ ಒಂದು ಕಾರ್ಯಾಚರಣೆಯಲ್ಲಿ ಸಕ್ ಕಾರ್ಯಾಚರಣೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಅದಕ್ಕೆ ಜನರೇಟ್ ಆಗಿ, ಸೊ ರಕ್ತ ಸಂಚಾರ ಆಗಿ, ಸೊ ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಸಮಸ್ಯೆ ಏನು ಇರುತ್ತೆ, ಸೊ ಅದು ಕೂಡ ಕ್ಲಿಯರ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಷ್ಟೋ ಜನ ಲೇಡೀಸು ಈ ಒಂದು ಥೈರಾಯ್ಡ್ ಸಮಸ್ಯೆ ಇದ್ದಾರೆ ಅಂತಂದ್ರೆ ನೀವು ರೆಗ್ಯುಲರ್ ಆಗಿ ಆಯುರ್ವೇದ ಔಷಧಿ ಏನಾದರೂ ಬಳಸ್ತಾ ಇದ್ರೆ ಅದ್ರ ಜೊತೆಗೆ ಯೋಗಾಭ್ಯಾಸವನ್ನು ಮಾಡಿಕೊಳ್ಳಿ. ಸೊ ಈ ಒಂದು ಯೋಗಾಭ್ಯಾಸನ ಮಾಡೋದ್ರಿಂದ, ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ಸೊ ಗಂಟಲಿನ ನಾಳಗಳಿಗಾಗಿರ್ಬೋದು, ಮತ್ತೆ ನಮ್ಮ ಒಂದು ಮೂಗಿನ ನಾಳಗಳಿಗಾಗಿರ್ಬೋದು, ವಿಶೇಷವಾಗಿ ಬ್ರೈನಿನಲ್ಲಿರ್ತಕ್ಕಂಥ ಮುಖಭಾಗದಲ್ಲಿ ಕಿವಿಯ ಭಾಗದಲ್ಲಿರ್ತಕ್ಕಂಥ ಸೂಕ್ಷ್ಮಾತಿ ಅತಿ ಸೂಕ್ಷ್ಮಾತಿ ಅತಿ ಸೂಕ್ಷ್ಮಾತಿ ನರಗಳಿಗೆ ಒಂದು ಒಳ್ಳೆ ಎಕ್ಸಸೈಸ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಸೊ ಇದನ್ನ ವಿಶೇಷವಾಗಿರ್ತಕ್ಕಂಥ ಒಂದು ನೀವು ಒಂದು ಪ್ಲೇಸಲ್ಲಿ ಒಂದು ಪ್ರಶಾಂತತೆಯನ್ನ ಮಾಡ್ತಾ ಈ ಒಂದು ಯೋಗಾಭ್ಯಾಸವನ್ನು ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ತುಂಬಾ ಪ್ರಾಶಸ್ತ್ಯ ಕೊಡಿ ಅಂತ ಹೇಳ್ತಾ ಮನೆ ಮಂದಿ ಎಲ್ಲ ಮಾಡ್ಬೋದು ಈ ಒಂದು ಯೋಗ. ಅಷ್ಟು ಒಂದು ಪವರ್ಫುಲ್ ಒಂದು ಶಕ್ತಿ ಇವತ್ತು ನಮ್ಮ ಒಂದು ಯೋಗ ಯೋಗ ಪದ್ಧತಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಮತ್ತೊಂದು ಯೋಗದ ಜೊತೆಗೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಒಂದು ಒಳ್ಳೆ ಒಂದು ಯೋಗ ಪ್ರಾಣಾಯಾಮ ಜೊತೆಗೆ ಮತ್ತೆ ಬಂದು ಮುಂದೆ ಬರ್ತೀನಿ. ಸೊ ಹಾಗಾಗಿ ಸೊ ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಒಂದು ಹೆಚ್ಚಿನ ಮಾಹಿತಿಗಾಗಿ ಒಂದು ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರಕ್ಕೆ ಆಯುರ್ವೇದ ಸಂಬಂಧಪಟ್ಟಾಗ ಏನಾದರೂ ವೈಯಕ್ತಿಕ ಆರೋಗ್ಯಗಳಿದ್ರೆ ನೀವು ಭೇಟಿ ಮಾಡ್ಬೋದು. ಸೊ ನಮ್ಮದು ಶ್ರೀ ಚರಕ ಧನ್ವಂತರಿ ಆಯುರ್ವೇದ ಕೇಂದ್ರ, ಹೊಸಳ್ಳಿ ಕ್ಯಾಂಪು, ರಾಯಚೂರು ಜಿಲ್ಲೆ, ಸಿಂಧನೂರು ತಾಲೂಕು. ನಮ್ಮ ಮೊಬೈಲ್ ಸಂಖ್ಯೆ nine three seven nine five three one double zero four ಮತ್ತು ದೂರವಾಣಿ ಸಂಖ್ಯೆ ಬಂದು double nine four five three one six one four ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ, ಶುಭೋದಯ.